ಹಲೋ ಮಕ್ಕಳೇ, ಹಿಂದಿನ ಸೆಷನ್ನಲ್ಲಿ ನಾವು Inkscape ಟೂಲ್ನ ಯೂಸರ್ ಇಂಟರ್ಫೇಸ್ ಬಗ್ಗೆ ಕಲ್ತ್ಕೊಂಡ್ವಿ ಅಲ್ವಾ ಮಕ್ಕಳೇ? ಇವತ್ತಿನ ವಿಡಿಯೋದಲ್ಲಿ ನಾವು ಯೂಟ್ಯೂಬ್ ಲೋಗೋನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನೋದನ್ನ ನೋಡೋಣ. ಟೈಪ್ ಟು ಸರ್ಚ್ ಅಂತ ಇರಲಿ Inkscape ಅಂತ ಕ್ಲಿಕ್ ಮಾಡಿ ಇದನ್ನು ನಾವು ಈ ರೀತಿಯಾಗಿ ಓಪನ್ ಮಾಡಿದಾಗ ಮೊದಲು ನಿಮಗೆ ಇಷ್ಟು ಫೈಲ್ ಕಾಣಿಸ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇರೋ ಟೂಲ್ಸ್ನ ನಾವು Inkscape ಟೂಲಲ್ಲಿ ಆಬ್ಜೆಕ್ಟ್ಸ್ ಅಂತ ಕರಿತೀವಿ. ಇದರಲ್ಲಿ ನಾನಿವತ್ತು ಒಂದು ಯೂಟ್ಯೂಬ್ ಲೋಗೋನ ಇಂಪೋರ್ಟ್ ಮಾಡಬೇಕು ಮೊದಲೇ, ಯಾಕಂದರೆ ನಿಮಗೆ ಅದು ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ಬಿಟ್ಟು ನಾನು ಅದೇ ರೀತಿಯಾಗಿ ಟ್ರೈ ಮಾಡಿದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತಲ್ವ ಮಕ್ಕಳೇ? ಸೊ ಅದಕ್ಕಾಗಿ ನಾನಿಲ್ಲಿ ಇಂಪೋರ್ಟ್ ಅಂತ ತಗೊಂಡ್ಬಿಟ್ಟು ಅದನ್ನು ನಾನು ಮುಂಚೆನೇ ಸೇವ್ ಮಾಡಿಟ್ಟಿದ್ದೀನಿ. ILP desktop ಅಂತ ಹೋಗ್ಬಿಟ್ಟು ILP ಕಂಟೆಂಟ್ಸಲ್ಲಿ ILP ICT ಟೂಲ್ಸಲ್ಲಿ Inkscape ಅನ್ನೋದ್ರಲ್ಲಿ ಇಲ್ಲಿ ಡೌನ್ಲೋಡೆಡ್ ಇದೆ ಒಂದು ಯೂಟ್ಯೂಬ್ ಲೋಗೋ ನೋಡಿ ನೀವು ಇಲ್ಲಿ ನೋಡ್ಬೋದು. ಅದನ್ನು ನಾನು ಓಪನ್ ಅಂತ ಕೊಡ್ತೀನಿ. ಸೊ ಇದನ್ನು ನಾವು ಜಸ್ಟ್ ಓಕೆ ಅಂತ ಕೊಡಬೇಕು. ಇಲ್ಲಿ ನಿಮಗೆ ಯೂಟ್ಯೂಬ್ ಲೋಗೋ ಕಾಣಿಸ್ತಾ ಇದೆ. ಇದನ್ನು ನಾನು ಇಲ್ಲಿ ಕ್ಯಾನ್ವಾಸ್ ಮೇಲೆ ಈ ರೀತಿಯಾಗಿ ಪಕ್ಕಕ್ಕೆ ಇಡ್ತೀನಿ. ಇವಾಗ ನಾನು ಈ ಪೇಜ್ನ ಏನಾದರೂ ಚೇಂಜಸ್ ಮಾಡಬೇಕು ಅಂತ ಅಂದರೆ ಇಲ್ಲಿ ಫೈಲಲ್ಲಿ ಹೋಗ್ಬಿಟ್ಟು ಡಾಕ್ಯುಮೆಂಟ್ ಪ್ರಾಪರ್ಟೀಸ್ ಅಂತ ಹೋಗಿ ಇಲ್ಲಿ ನೋಡ್ಬೋದು ಮಕ್ಕಳೇ, ನಿಮಗೆ ಯಾವ ಸೈಜಿನ ಪೇಜ್ ಬೇಕು ಅನ್ನೋದನ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಈ ರೀತಿಯಾಗಿರೋ ಲೋಗೋನ ಇವತ್ತೇ ನಾವು Inkscape ಟೂಲಲ್ಲಿ ಮಾಡೋಣ. ಹಾಗಾದ್ರೆ ಶುರು ಮಾಡೋಣ ಮಕ್ಕಳೇ. ಮೊದಲಿಗೆ ನಾನು ಇಲ್ಲಿ ರೆಕ್ಟ್ಯಾಂಗಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ಅದನ್ನ ಈ ರೀತಿಯಾಗಿ ರೆಕ್ಟ್ಯಾಂಗಲ್ನ ಇಲ್ಲಿ ಒಂದು ಹಾಕ್ತಿದ್ದೀನಿ. ಇದರಲ್ಲಿ ಕಲರ್ ಯಾವ್ದಿದೆ ನಮಗೆ? ರೆಡ್ ಇದೆ ಅಲ್ಲ, ಸೊ ನಾನು ಇದನ್ನ ರೆಡ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ನಮಗೆ ಇಲ್ಲಿ ಬಾರ್ಡರ್ ಇಲ್ಲ ಯಾವುದೇ ರೀತಿಯಾದ. ಸೊ ನಾವು ಬಾರ್ಡರ್ ಬೇಡ ಅಂತ ಅಂದ್ರೆ ಏನ್ ಮಾಡಬೇಕು ಮಕ್ಕಳೇ, ಶಿಫ್ಟ್ ಅನ್ನೋ ಬಟನ್ನ ಹಿಡಿದು ಇಲ್ಲಿ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈ ರೀತಿಯಾಗಿ ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಚಿಕ್ಕದು ರೌಂಡ್ ಆಗಿರೋ ಚಿತ್ರ ಕಾಣಿಸ್ತಾ ಇದೆಯಲ್ಲ, ಅದನ್ನ ನಾನು ಈ ರೀತಿಯಾಗಿ ಕ್ಲಿಕ್ ಮಾಡಿದಾಗ ನೋಡ್ಬೋದು ಅದೇನಾಗ್ತಾ ಇದೆ, ಇಲ್ಲಿ ಕರ್ವ್ಗಳು ಅಂದ್ರೆ ಈ ಆಕಾರಗಳೇನಾಗ್ತಾ ಇದೆ ಇಲ್ಲಿ ಚೇಂಜ್ ಆಗ್ತಾ ಇದೆ. ಚೌಕ ಇದ್ದಿದ್ದೋಗಿ ರೌಂಡ್ ಅಲ್ಲಿ ಆಗ್ತಾ ಇದೆ, ವೃತ್ತಾಕಾರದಲ್ಲಿ ಆಗ್ತಾ ಇದೆ. ಸೊ ಇದನ್ನ ಮಾಡೋದಕ್ಕೆ ನಾವು ಇಲ್ಲಿರೋ ಸರ್ಕಲ್ನ ಪ್ರೆಸ್ ಮಾಡಿ ಈ ರೀತಿಯಾಗಿ ಮಾಡ್ದಂಗೆ ನೀವು ನೋಡ್ಬೋದು ಇಲ್ಲಿ ವೃತ್ತ ಜಾಸ್ತಿ ಕಡಿಮೆ ಮಾಡಬಹುದು ನಾವು ಇದನ್ನ. ಇವಾಗ ಇದರಲ್ಲಿ ನಾವು ಒಂದು ಟ್ರಯಾಂಗಲ್ ಇದೆ. ಸೊ ಇದು ರೆಡ್ ಆಯ್ತಲ್ವಾ, ಇವಾಗ ಇದ್ರಲ್ಲಿ ಟ್ರಯಾಂಗಲ್ ಇದೆ. ಟ್ರಯಾಂಗಲ್ ನಾನು ಏನ್ ಮಾಡ್ಬೇಕು, ಶೇಪ್ಸ್ ಅಥವಾ ಪಾಲಿಗಾನ್ ಅಲ್ಲಿ ಹೋಗ್ಬಿಟ್ಟು ಈ ಆಬ್ಜೆಕ್ಟ್ ನ ತಗೊಂಡು ಈ ರೀತಿಯಾಗಿ ಪಕ್ಕಕ್ಕೆ ಹಾಕ್ಬಿಟ್ಟು ಇಲ್ಲಿ ನೋಡ್ಬೋದು ಕಾರ್ನರ್ಸ್ ಎಷ್ಟಿದೆ, 5 ಇದೆ. ನಮ್ಗೆ ಎಷ್ಟು ಕಾರ್ನರ್ ಬೇಕು, 3 ಕಾರ್ನರ್ ಬೇಕು, ಮತ್ತೆ ಪೆಂಟಾಗಾನ್ ಶೇಪ್ ಅಲ್ಲಿ ಬೇಕು. ಸೊ ಈ ರೀತಿಯಾಗಿ ಪಾಲಿಗಾನ್ ನ ಸೆಲೆಕ್ಟ್ ಮಾಡಿದಾಗ ನಮಗೆ ಇದು ಇಲ್ಲಿ ಕಾಣಿಸ್ತಾ ಇದೆ. ಇದನ್ನ ನಾವು ಯಾವ ಕಲರ್ ಬೇಕು, ನಮಗೆ ವೈಟ್ ಕಲರ್ ಅಲ್ಲಿ ಬೇಕಲ್ವಾ. ಸೊ ಈ ರೀತಿಯಾಗಿ ವೈಟ್ ಅಂತ ಸೆಲೆಕ್ಟ್ ಮಾಡಿ ಇದನ್ನ ನಾನು ಇವಾಗ ಚೇಂಜ್ ಮಾಡಬೇಕು ಪೊಸಿಷನ್, ಈ ರೀತಿಯಾಗಿ ಟ್ರಯಾಂಗಲ್ ಆಗಬೇಕು ಅಂತ ಅಂದ್ರೆ ಇದನ್ನ ನಾನು ಸೆಲೆಕ್ಟ್ ಅನ್ನೋದನ್ನ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು, ಅದನ್ನ ನಾನು ಈ ರೀತಿಯಾಗಿ ಇಲ್ಲಿ ಕ್ಲಿಕ್ ಮಾಡಿದಾಗ ಅದರ ಆಕಾರ ನಾನು ಈ ರೀತಿಯಾಗಿ ಚೇಂಜ್ ಮಾಡ್ಕೋಬಹುದು ಮಕ್ಕಳೇ.
ಸೊ ಇದನ್ನ ನಾನಿವಾಗ ತಂದ್ಬಿಟ್ಟು ಇಲ್ಲಿ ಈ ರೀತಿಯಾಗಿ ಮಧ್ಯದಲ್ಲಿ ಫಿಟ್ ಮಾಡಿದ್ರೆ ನೀವು ನೋಡ್ಬೋದು, ಇದು ಈಗ ಯೂಟ್ಯೂಬ್ ಲೋಗೋ ತರ ಕಾಣಿಸ್ತಾ ಇದೆ. ಇದನ್ನ ನಾವು ಇವಾಗ ಇದನ್ನ ನಾನು ಈ ರೀತಿಯಾಗಿ ಮೂವ್ ಮಾಡಿದ್ರೆ ಮೂವ್ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ಈ ರೀತಿ ಮೂವ್ ಆಗ್ಬಾರ್ದು ಅಂತ ಅಂದ್ರೆ ಇದನ್ನ ನಾನು ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಈ ಎರಡು ಇಮೇಜ್ನ ಈ ರೀತಿಯಾಗಿ ಸೆಲೆಕ್ಟ್ ಮಾಡಿ ಆಬ್ಜೆಕ್ಟ್ ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಗ್ರೂಪ್ ಅಂತ ಕಾಣಿಸ್ತಾ ಇಲ್ಲ, ಕಂಟ್ರೋಲ್ G ಅಂತ, ಅದನ್ನ ಪ್ರೆಸ್ ಮಾಡಿದ್ರೆ ನೋಡ್ಬೋದು ಇವಾಗ ಈಗ ನಾನು ಇದು ಒಂದೇ ಮೂವ್ ಆಗ್ತಾ ಇಲ್ಲ, ಫುಲ್ ಯೂಟ್ಯೂಬ್ ಲೋಗೋ ಚಿತ್ರನೇ ಏನಾಗ್ತಾ ಇದೆ, ಮೂವ್ ಆಗ್ತಾ ಇದೆ. ಕರೆಕ್ಟ್ ಅಲ್ವಾ ಮಕ್ಕಳೇ? ಸೊ ಇದನ್ನ ನಾನಿವಾಗ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಅಂದ್ರೆ ಈ ಇಮೇಜ್ನ ನಾನು ಬೇರೆ ಎಲ್ಲಾದ್ರೂ ಬಳಸ್ಕೋಬೇಕು ಅಂತ ಅಂದ್ರೆ ಇದನ್ನ ನಾನು ಎಕ್ಸ್ಪೋರ್ಟ್ ಕೂಡ ಮಾಡ್ಬೋದು. ಮೊದಲು ನಾವು ಇದನ್ನ ಸೇವ್ ಮಾಡೋಣ. ಸೇವ್ ಮಾಡೋದು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಅದೇ ರೀತಿಯಾಗಿ ಸೇವ್ ಅಂತ ಆಪ್ಷನ್ ಹೋಗ್ಬಿಟ್ಟು ಡೆಸ್ಕ್ಟಾಪ್ ಅಂತ ಸೆಲೆಕ್ಟ್ ಮಾಡಿ, ಇಂಕ್ಸ್ಕೇಪ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ನಾನು ಯೂಟ್ಯೂಬ್ ಅಂತ ಸೇವ್ ಮಾಡ್ತೀನಿ. ಸೊ ಅದೇ ರೀತಿಯಾಗಿ ನಾನಿವಾಗ ಇದನ್ನ ನಾವು ಎಕ್ಸ್ಪೋರ್ಟ್ ಮಾಡಬೇಕು ಅಂದ್ರೆ ನೋಡ್ಬೋದು ಮಕ್ಕಳಲ್ಲಿ ಎಕ್ಸ್ಪೋರ್ಟ್ ಇಮೇಜ್ ಅಂತ ಇದೆ. ಸೊ ಇಲ್ಲಿ ಪೇಜ್ನ ಸೆಲೆಕ್ಟ್ ಮಾಡಬೇಕು ನಾವು. ಈ ಪೇಜ್ ಏರಿಯಾನ ಸೆಲೆಕ್ಟ್ ಮಾಡಿದ್ರೆ ಈ ಪೇಜಲ್ಲಿ ಇರೋದು ಮಾತ್ರ ನಮಗೆ ಎಕ್ಸ್ಪೋರ್ಟ್ ಆಗುತ್ತೆ. ಅದನ್ನ ನಾನು ಎಕ್ಸ್ಪೋರ್ಟ್ ಅಂತ ಕೊಟ್ಟರೆ ನೀವು ನೋಡ್ಬೋದು ನಾವು ಮಾಡಿರೋ ಫೈಲ್ ಎಲ್ಲಿದೆ ಅಂತ ಅಂದ್ರೆ ಇಲ್ಲಿ ನಾನು ಇಂಕ್ಸ್ಕೇಪ್ ಅನ್ನೋ ಫೋಲ್ಡರ್ನ ಕ್ರಿಯೇಟ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಮಕ್ಕಳೇ, ನಾವು ಮಾಡಿರೋ ಫೈಲ್ದು PNG ಅಂತ ಏನು ಬಂದಿದೆ ಅಲ್ಲ, ಇದನ್ನ ನಾನು ಎಕ್ಸ್ಪೋರ್ಟ್ ಮಾಡಿರೋದು. SVG ಅನ್ನೋದೇನಿದೆ ಅಂದ್ರೆ ನಾನು ಇಂಕ್ಸ್ಕೇಪಲ್ಲಿ ಮಾಡಿರೋ ಫೈಲ್ನ ಸೇವ್ ಮಾಡಿರೋದು. ಸೊ ಇಲ್ಲಿ ನೋಡ್ಬೋದು ಮಕ್ಕಳೇ, ಈ ರೀತಿಯಾಗಿ ನೀವು ಸೇವ್ ಮಾಡಿರೋ ಇಮೇಜ್ ಈ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ಇವತ್ತಿನ ಚಟುವಟಿಕೆಯಲ್ಲಿ ನೀವು ಯೂಟ್ಯೂಬ್ ಲೋಗೋನ ಮಾಡೋಕೆ ಪ್ರಯತ್ನ ಪಡಬೇಕು ಮಕ್ಕಳೇ. ಧನ್ಯವಾದಗಳು.